ಕೇವಲ 5 ದಿನಗಳಲ್ಲಿ ಇವರು ಅತ್ಯಂತ ಧನ್ಯವಾದಗಳನ್ನು ಅರ್ಪಿಸ್ತಕ್ಕಂಥದ್ದು ಪಾತ್ರಧಾರಿ ಮತ್ತು ನಮ್ಮ ಹರವಣಿ ಮಾಸ್ತರಿಗೆ, ಎಲ್ಲ ಆಯರಿ ಹಾಕಿರ್ತಕ್ಕಂಥ ಗಣ್ಯಾತಿ ಗಣ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ತಳೆವಾಡ
ಯಾರು ಎದ್ದು ಹೋಗ್ಬೇಡ್ರಿ, ಇನ್ನೊಂದ್ 10 ನಿಮಿಷ natak ಐತ್ರಿ.
10 ನಿಮಿಷ ಕೊನೆಯದಾಗಿ.
ಬೈರೇಗೌಡ, ನಾನೇ ಊರಿನಲ್ಲಿ ಅಗರ್ಭ ಶ್ರೀಮಂತನೆಂದು ಮೆರೆಯುವ ಆ ನಿನ್ನ ಅಹಂಕಾರಕ್ಕೆ ಅಂತಿಮ ತಿಲಕವನ್ನು ನೆಟ್ಟು, ನಾನೇ ಬ್ರಹ್ಮನೆಂದು ಮೆರೆಯುವ ಆ ನಿನ್ನ ಅಹಂಕಾರಕ್ಕೆ ಅಂತಿಮ ತಿಲಕವನ್ನು ನೆಟ್ಟು. ಬೈರೇಗೌಡ, ಇಂದು ಈ ನಿನ್ನ ಅರಮನೆಯಲ್ಲಿರುವ ಸಿರಿ ಸಂಪತ್ತೆಲ್ಲ ಈ ಅಗ್ರಜನ ಕೈ ಸೇರಿದಂತಾಯ್ತು. ನಾನು ರಚಿಸಿರುವ ಈ ನಾಟಕಕ್ಕೆ ಮಂಗಲ ಹಾಡುವ ಕಾಲ ಹತ್ತಿರ ಬಂದಂತಾಯ್ತು. ಬೈರೇಗೌಡ, ಇಂದು ಈ ನಿನ್ನ ಸಿರಿ ಸಂಪತ್ತನ್ನು ಕೊಳ್ಳೆ ಹೊಡೆದು ನಾನು ಇಲ್ಲಿಂದ ಪರಾರಿಯಾಗಲೇಬೇಕು.
ಏನಗ್ರಜ, ನೀನು ಎಲ್ಲೇ ಅರ್ಜೆಂಟಾಗಿ ಹೋಗ್ತಿದ್ದಾಗೆ? ನಿಲ್ಲು, ಒಂದ್ ಹೆಜ್ಜೆ ಮುಂದಿಟ್ರೆ ನಾನು ನಿನ್ ತುಂಡು ಮಾಡ್ಬೇಕಾಗುತ್ತದೆ.
ಮೋನಿಕಾ, ಏನು ಮಾತನಾಡುತ್ತಿರುವೆ?
ಓಕೆ, ನಾ ಹೇಳಿದ್ದು ನಿನ್ಗೆ ನೆನಪಿಲ್ವೇ? ಅದರಲ್ಲಿ ಅರ್ಧ ಪಾಲು ನನಗೆ, ಅರ್ಧ ನಿನಗೆ. ಕೊಟ್ರೆ ಸರಿ, ಇಲ್ಲದಿದ್ದೆ
ಮೋನಿಕಾ, ದಯವಿಟ್ಟು ನನ್ನ ಮಾತು ಕೇಳು. ಮೋನಿಕಾ, ಹೇಗಿದೆ ಈ ಅಗ್ರಜನ ರಾಮಬಾಣ? ಕೇವಲ ಒಂದು ಹೆಣ್ಣಾಗಿ ನಿನಗೆ ಇಷ್ಟು ಬುದ್ಧಿ ಇರಬೇಕಾದರೆ ಇನ್ನು ಇಂದ್ರ ಲೋಕದಿಂದ ದರಿಗೆ ಎಳೆದು ಬಂದ ಈ ಅಗ್ರಜನಿಗೆ ಇನ್ನೆಷ್ಟಿರಬೇಡ. ಏ
ನಾಯಿ, ನನ್ನ ಮನೆ ಅನ್ನವನ್ನು ತಿಂದು ನನಗೆ ಮೋಸ ಮಾಡಲು ಹೊಂಚಾಕುತ್ತಿರುವೆಯಾ? ಮೊದಲು ಕೈಯಲ್ಲಿರುವ ರಿವಾಲ್ವರ್ ಅನ್ನು ಬಿಸಾಕು. ಬಿಸಾಕು.
ಗೌಡ್ರೆ, ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಾ. ದಯವಿಟ್ಟು ನನ್ನ ಮಾತು ಕೇಳಿ. ಈ ನಿಮ್ಮ ಮನೆಯಿಂದ ಹಣವನ್ನು ದೋಚಿಕೊಂಡು ಈ ಮೋನಿಕಾ ನಿಮ್ಮ ಕಣ್ಣು ತಪ್ಪಿಸಿ ಇಲ್ಲಿಂದ ಪರಾರಿಯಾಗುತ್ತಿದ್ದಳು. ಅದಕ್ಕೆ ಈ ಮೋನಿಕಾವನ್ನು ಹೊಡೆದೋಡಿಸಿದ್ದೇನೆ. ನೋಡಿ ಗೌಡ್ರೆ, ನೋಡಿ.
ಅಂದ್ರ ನೀ ಹೇಳೋ ಮಾತ ನಿಜ ಐತೆ ಲೇ ತಮ್ಮ.
ಕಾರ್ಕೊಂಡ್ರೆ ನಾನೇಕೆ ಸುಳ್ಳಾಡಲಿ? ಇದು ಸುಳ್ಳು ಎಂದ ನಿಮ್ಮ ಅಭಿಪ್ರಾಯವಾಗಿದ್ದರೆ ನಾನೇಕೆ ಈ ಮೋನಿಕಾಳನ್ನು ಗುಂಡಿಕ್ಕಿ ಕೊಲ್ಲುತ್ತಿದ್ದೆ? ಹೇಳಿ ಹೇಳಿ ಕಾರ್ಕೊಂಡ್ರೆ ಹೇಳಿ.
ಅಗ್ರಜ, ನಿಯತ್ತಿನ ಪ್ರಾಣಿ ಎಂದರೆ ಅದು ನೀನೇ ಎಂದು ನಿರೂಪಿಸಿ ತೋರಿಸಿಬಿಟ್ಟೆ. ನಿನ್ನ ಬಗ್ಗೆ ಏನೇನೋ ಕಲ್ಪಿಸಿಕೊಂಡು ತಪ್ಪಿ ತಿಳಿದುಕೊಂಡಿದ್ದೆ. ನನ್ನನ್ನು ಕ್ಷಮಿಸಿಬಿಡು ಅಗ್ರಜ, ನನ್ನನ್ನು ಕ್ಷಮಿಸಿಬಿಡು.
ಗೌಡ, ನಿನ್ನ ಸಹಾಯಕ್ಕಾಗಿ ನನ್ನಂತ ಧೀರನನ್ನು ಬಳಸಿಕೊಂಡು ನೀನು ಮಹಾರಾಜನಾಗಿ ಮೆರೆಯುವ ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ಇನ್ನು ಈ ಇಡೀ ಜಗತ್ತನ್ನೇ ಈ ಅಗ್ರಜನ ಬಲಮುಷ್ಟಿಯಲ್ಲಿ ಹಿಡಿದುಕೊಂಡು ಇಂದ್ರ ಲೋಕದಿಂದ ಧರೆಗೆ ಬಂದ ಈ ಅಗ್ರಜನಿಗೆ ಇನ್ನೆಷ್ಟಿರಬೇಡ.
ಬೇಡ ಅಗ್ರಜ, ಬೇಡ. ನಾನಿಟ್ಟ ನಂಬಿಕೆ ಮೋಸ ಮಾಡಬೇಡ ಅಗ್ರಜ, ಮೋಸ ಮಾಡಬೇಡ.
ಯಪ್ಪ ತಂದೆ ಅಗ್ರಜ, ನಿನ್ನ ಕೈ ಮುಚ್ಚ ಹಂಗ ಮಾಡ್ಬಿಡು ಯಪ್ಪ, ಮನೆ ಹಂಗ ಮಾಡ್ಬಿಡು ತಂದೆ.
ಇದು ನನ್ನ ಬೇಟೆ. ಕೈಯಲ್ಲಿರುವ ರಿವಾಲ್ವರ್ನ ಮೊದಲು ಬಿಸಾಕುವ.
ಯಾರು? ಓ ಶಿವರುದ್ರ.
ಈಚೆ ಕಡೆ, ಈಚೆ ಕಡೆ.
ಶಬಾಷ್ ಶಿವರುದ್ರ, ಶಬಾಷ್. ಕರೆಯದ ಮನೆಗೆ ನೀನೇ ಕರೆಸಿಕೊಂಡು ಬಂದಂತೆ ಕಾಣುತ್ತದೆ.
ಸಾವು ಸಾವು ನನಗಲ್ವೋ ನಿಮಗೆ. ನಾನು ಇಟ್ಟಿರುವ ಬೋಣಿಗೆ ಮೂರು ಬೇಟೆಗಳು ಒಟ್ಟಿಗೆ ಬಲೆಗೆ ಬಿದ್ದಂತಾಯಿತು. ಇನ್ನು ಮುಂದೆ ನನ್ನ ಕವಿತಾಳ ಶೀಲನ ಮಾಡಿದಂದ್ರೆ ನನ್ನ ತಂದೆ ಪ್ರಾಣ ತೆಗೆದು ನೀವು ನೀಡುತ್ತಿರುವ ನಿಮ್ಮನ್ನು
ಶಿವರುದ್ರ, ಶಬಾಷ್ ಶಿವರುದ್ರ, ಶಬಾಷ್. ಒಳ್ಳೆಯ ಕೆಲಸವನ್ನೇ ಮಾಡಿದ್ದೀಯ. ಈ ಸಮಯಕ್ಕೆ ಸರಿಯಾಗಿ ಸಮಯಕ್ಕೆ ಬಂದು ಅವನನ್ನು ಕೊಂದು ನಿನಗೇನ್ ಬೇಕಾದ್ರೂ ಕೇಳು, ಅದನ್ನು ನಾನು ಕೊಡುತ್ತೇನೆ.
ಕೊಡುತ್ತೀಯ? ನಮ್ಮ ತಂದೆ ಪ್ರಾಣವನ್ನು ಮರಳಿ ಕೊಡ್ತೀಯ ಹಾಗೂ ನನ್ನ ಪ್ರೇಯಸಿ ಕವಿತಾಳ ಪ್ರಾಣವನ್ನು ಮರಳಿ ಕೊಡ್ತೀಯ? ಹೇಳು ಗೌಡ, ಏಕು ಯಾಕೆ ಮೌನವಾಗಿ ನಿಂತಿರುವೆ?
ಅದೇನು ನಡೆದೇ ಹೋಯಿತು, ಅದೇನು ತಪ್ಪು ನಡೆದೇ ಹೋಯಿತು ಹೋಯಿತು, ಅದನ್ನು ಕ್ಷಮಿಸಿಬಿಡು ಶಿವರುದ್ರ, ಕ್ಷಮಿಸಿಬಿಡು.
ಜೈ ಬಜರಂಗ ಬಲಿ.
ಅಡಿ ಹೋಗ್ಲಿ ಹೊಡಿಬೇಡ ಅಕ್ಕ ಒಂದ ಕರ್ತಿಗೆ.
ಜೈ ಬಜರಂಗಬಲಿ.
ಕೊಟ್ಟಿದ್ದಾರೆ.
ಬಂದು ದಯಾ ಸಾಗರ, ಬಂದು ದಯಾ ಸಾಗರ, ಗುರುವರ ಜಯ ಗುರುವರ ಜಯ ಗುರುವರ ಕರುಣ ಸಾಗರ.
ಜೈ ಬಜರಂಗಿ, ಜೈ ಜೈ ಬಜರಂಗಿ.